ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಮತಾಸ್ ಕಿಚನಿಂದ ಮಮತಾ ಮಾತಾಡ್ತಿರೋದು. ನೋಡಿ, ಹಸಿಮೆಣ್ಸಿಕಾಯಿ ಜವಾರಿ ಎಷ್ಟು ಚೆನ್ನಾಗಿದ್ದಾವೆ. ಊರಿಗೆ ಹೋಗಿದ್ದೆ, ಹಾಗೆ ತೊಗೊಂಡು ಬಂದಿದ್ದೆ. ಅವನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಚಟ್ನಿ ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ಉಂಡ್ಬಿಡೋಣ ಅನ್ನಿಸ್ಬಿಡ್ತು. ಎಲ್ಲ ಸ್ವಲ್ಪ ಮೆತ್ತ ಮೆತ್ತಗಾಗಿರೋದೆಲ್ಲ ಹಣ್ಣೆಲ್ಲ, ಹಣ್ಣಿನ ಮೆಣ್ಸಿಕಾಯಿ ಎಲ್ಲ ತೊಕ್ಕೊಂಡು ಸ್ವಲ್ಪ ಚಟ್ನಿ ಮಾಡಿಕೊಂಡೆ. ಹಾಗೆ ಚಟ್ನಿ ಬಿಸಿ ಬಿಸಿ ರೊಟ್ಟಿ ಮಾಡೋಣ ಅಂತೇಳಿ ಒಂದೊಂದು ಸ್ವಲ್ಪ ಇದನ್ನು ಎಣ್ಣೆ ಹಾಕಿ ಹುರ್ಕೊಂಡ್ರೆ ಚೆನ್ನಾಗಿರ್ತದೆ ಇದು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಡೋಣ. ಎಣ್ಣೆ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಈ ಥರ ಮುಚ್ಚಿಟ್ಬಿಡ್ಬೇಕು, ಬೇಗನೆ ಮೆತ್ತಗಾಗ್ಬಿಡುತ್ತೆ. ಆಮೇಲೆ ಚಟ್ನಿ ಮಾಡೋದಕ್ಕೆ ಕುಟ್ಟೋದಕ್ಕೂ ಈಸಿ ಇರುತ್ತೆ ಕಲ್ಲಲ್ಲಿ. ಒಂದು ಹಾಗೆ ಟೊಮೊಟೊ ಸುಟ್ಟು ಹಾಕಿಬಿಡೋಣ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಟೊಮೊಟೊ ಸುಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಅದ್ರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಈ ಥರ ಚೆನ್ನಾಗಿ ಎಲ್ಲ ಕಡೆಗೆ ಸುಡಬೇಕದು. ಸುಟ್ಟಾದಮೇಲೆ ಅದ್ರ ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ಚಟ್ನಿಗೆ ಹಾಕ್ಕೊಂಡು ರುಬ್ಕೋಬೇಕು. ನೀವು ಮಿಕ್ಸಿಗಾದರೂ ಮಾಡ್ಕೊಳ್ಳಿ, ಕಲ್ಲಲ್ಲಾದರೂ ಜಜ್ಕೊಳ್ಳಿ, ಪರವಾಗಿಲ್ಲ. ನಂದು ಹಿಂಡಿ ಕಲ್ಲು ಇದೆ, ನಮ್ಮ ಊರ ಕಡೆ ಇದೆ ಹಿಂಡಿ ಕಲ್ಲು, ಅದನ್ನೇ ನಾನು ಯೂಸ್ ಮಾಡ್ತೀನಿ ಯಾವಾಗಲೂ. ನೋಡಿ, ಅದಕ್ಕೆ ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದು ಟೊಮೆಟೊ, ಒಂಚೂರು ಬೆಲ್ಲ ಆಮೇಲೆ ಬೇಕು ಅಂದರೆ, ನೀವು ಬೇಕು ಅಂದರೆ ಬೆಲ್ಲ ಹಾಕ್ಕೋಬೋದು, ಬೇಡ ಅಂದರೆ ಹಾಕೋ ಬಿಡು ಬಿಡಬಹುದು. ನನಗೆ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡೆ. ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರುತ್ತೆ ಇದು. ನೋಡಿ, ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಜಜ್ಕೊಂಬಿಡೋಣ, ಲಾಸ್ಟಲ್ಲಿ ಟೊಮೆಟೊ ಹಾಕ್ಕೊಳ್ಳೋಣ. ನೋಡಿ, ಈಗ ಇಷ್ಟು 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 ಸಣ್ಣಾಗಿದೆ, ಈ ಟೊಮೆಟೊ ಹಾಕ್ಕೊಂಬಿಡೋಣ. ಇದು ಟೊಮೊಟೊ ಹಾಗೆ ಜಜ್ಜಿಬಿಟ್ರೆ ಮುಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಕಟ್ ಮಾಡಿ ಜಜ್ಜಿಬಿಟ್ಟೆ. ತುಂಬ ಚೆನ್ನಾಗಿ ಬಂತು. ನೋಡಿ, ರೆಡಿ ಆಯ್ತು ಇವಾಗ ಚಟ್ನಿ. ಹಾಗೆ ಊರಿಂದ ಸ್ವಲ್ಪ ಬೇಳೆ ತಂದಿದ್ದೆ, ಅಲ್ಲಿ ಜವಾರಿದ ಬೇಳೆ ಇರುತ್ತೆ. ಇದು ಹೆಂಗಂದರೆ ನೋಡಿ, ಅದು ಬೇಳೆ ಹೆಂಗಿರುತ್ತೆ ತೋರಿಸ್ತೀನಿ ನೋಡಿ. ಇವಾಗ ತೋರ್ಸೋದ್ರಲ್ಲಿ ಏನು ವಿಶೇಷ ಇಲ್ಲ. ಅವರು ಅರಾ ತೊಗರಿ ಕಾಳನ್ನು ತಂದು ಬೀಸಿ ಇಟ್ಟಿರ್ತಾರೆ. ಅದು ಪಾಲಿಷ್ ಇರೋಲ್ಲ, ಅನ್ಪಾಲಿಶ್ಡ್ ಇರುತ್ತೆ. ನೋಡಿ, ಇವಾಗ ಸಪ್ಪನ ಬೇಳೆ ರೆಡಿ ಆಯಿತು, ಹಸಿಮೆಣ್ಸಿಕಾಯಿ ಚಟ್ನಿ ರೆಡಿ ಆಯಿತು. ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು ಸಪ್ಪನ ಬೇಳೆ ರೊಟ್ಟಿ ರೊ ಹಸಿಮೆಣ್ಸಿಕಾಯಿ ಚಟ್ನಿ ಉಂಡ್ಬಿಟ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ಈ ಥರ ಎಣ್ಣೆ ಚಟ್ನಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೇಳೆ ಹಚ್ಕೊಂಡು ತಿಂದುಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆ ನೀವು ಸೌತೆಕಾಯಿ ತಿನ್ಬೋದು.